ಅಣ್ಣ, 3 ವರ್ಷ ಹಂಗಾದ್ರೆ ನಾನ್ ಕಷ್ಟಪಟ್ಟಿರೋದಣ್ಣ.
ಟೈಮಲ್ಲಿ ಪಟ್ ಅಂತ ಬಂದ್ಬಿಡ್ತಾರೆ.
ಬರೀ 3 ವರ್ಷ ಅಲ್ಲ, 23 ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟೇ ಕಷ್ಟ ಆಗ್ತಾ ಇದೆ, ಚೆನ್ನಾಗಿ ಹೋಗ್ತಾರೆ, ಲಾಸ್ ಆಗ್ತಾ ಇದೆ.
kannada ಸಿನಿಮಾ ಮಾಡ್ಬೇಕು, kannada ನಮ್ kannada ಇಲ್ಲೇ ಇರ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ರೇಂಜ್ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದ್ ಜನ ನೋಡಿದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರ್ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು.
ಶ್ರೀನಿವಾಸ.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ,
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಹೇಳಿದ್ದೀನಿ, ಒಳ್ಳೆ ಮೂವಿ ಮಾಡಿದ್ರಪ್ಪ
ಹೌದೌದು.
ಚೆನ್ನಾಗಿದೆ.
ಅಂತ ಹೇಳಿ.
ಜನ ಬರೋಕ್ ಮುಂಚೆ ಎತ್ಬಿಟ್ರೆ
ಕೊಳ್ಳೇಗಾಲದಲ್ಲಿ ಸರ್ ನಿನ್ನೆ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತೂ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ ಅವ್ರು ಹೇಳ್ತಿರೋದು ಅದು.
3 ಮಂತ್ಸ್ ಲಾಕ್ ಮಾಡಿದ್ರಂತಣ.
ಹೌದು, ಮುಚ್ಚಿದ್ರು ಥಿಯೇಟರ್ ಮುಚ್ಚಿದ್ರು.
ಕೊಳ್ಳೇಗಾಲದಲ್ಲಿ 3 ಮಂತ್ಸ್ ಮುಚ್ಚಿದ್ರಂತೆ. ನಮ್ ಸಿನಿಮಾ ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟರ್ ಅಂತ ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ ಸರ್,
ಯಾರು
ನಾಗೇಂದ್ರಣ್ಣ,
ನಿಮ್ಮಿಂದ ಈ ನಿಮ್ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟರ್ ಅಂತಾರೆ.
ನಾಗೇಂದ್ರ.
ಗೊತ್ತಾ?
ಸರ್ ಆಮೇಲೆ ಈ ಸಿನಿಮಾ ಬಂದು ಮೌತ್ ಟಾಕ್ ಅಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ ಅಫ್ಕೋರ್ಸ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಅಲ್ಲ, ನಾನು ಹೇಳ್ತಿರೋದೇನ್ ಗೊತ್ತಾ, 5 ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ, ನಮ್ದು ಆ ರೇಂಜ್ ಅಲ್ಲಿ ಇದೆಯಾ?
ನಮ್ ಬೆಂಗಳೂರಲ್ಲಿ 70-80 ಮಿನಿಮಮ್ ಅಷ್ಟು ಜನ ಇರ್ತಾರೆ ಯಾವಾಗ್ಲೂ.
70-80% ಮಿನಿಮಮ್ ಯಾವಾಗಲೂ ಒಂದು.
ಹಾ,
ಬೀಳ್ತಾ ಇತ್ತು ಮಳೆಯಲ್ಲಿ, ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದ್ ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ 90 ಜನ ಇದಾರೆ 100 ಸೀಟಲ್ಲಿ. ಮಳೆ ಬರ್ತಿತ್ತು ಫ್ರೈಡೆ.
ಮಳೆ ಬರೋ ಟೈಮಲ್ಲಿ.
ನನ್ ಏನ್ ಕೇಳಿದೆ ಅಂದ್ರೆ ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು. ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು ಬಿಟ್ರೆ.
ಲ್ಯಾಂಡ್ ಲೈನ್ ಇದೆಯಾ?
ಓರಿಯನ್ ಮಾಲ್ ಎಷ್ಟು?